ಆಲೂರು ತಾಲೂಕಿನ ತೊಗರನಹಳ್ಳಿ ಎಂಬ ಸುಂದರವಾದ ಗ್ರಾಮದಲ್ಲಿ ತಮ್ಮಯ್ಯ ಶೆಟ್ರು ಮತ್ತು ಜಯಮ್ಮನವರ ಮಗನಾಗಿ ಜನಿಸಿದ ಇವರು ಎಂಎ ಪದವೀಧರರಾಗಿದ್ದಾರೆ. ವಿದ್ಯಾಭ್ಯಾಸ ಮುಗಿಸಿ ಉತ್ತಮ ಕೆಲಸಕ್ಕಾಗಿ, ಒಳ್ಳೆಯ ಹಣ ಸಂಪಾದಿಸುವುದಕ್ಕಾಗಿ ಇಂದಿನ ಯುವಕರು ನಗರಗಳತ್ತ ಹೆಜ್ಜೆ ಹಾಕುತ್ತಾರೆ. ಅಂತಹದರಲ್ಲಿ ನಮ್ಮ ಸಾಧಕರಾದ ಗಿರೀಶ್ ರವರು ಶಿಕ್ಷಣ ಮುಗಿಸಿ ತಮ್ಮ ಜಮೀನಿನಲ್ಲೇ ವ್ಯವಸಾಯ ಮಾಡಲು ನಿರ್ಧರಿಸಿ ಪ್ರಾರಂಭದಲ್ಲಿಯೇ ಹಲವಾರು ಸಂಕಷ್ಟಗಳನ್ನು ಎದುರಿಸುವ ಇವರು ತನ್ನ ತಾಯಿ ಜಯಮ್ಮನವರು ಸುಮಾರು ಹನ್ನೆರಡು ವರ್ಷಗಳ ಕಾಲ ಡಯಾಲಿಸಿಸ್ ಕಾಯಿಲೆಯಿಂದ ಬಳಲುತ್ತಿರುತ್ತಾರೆ. ಮಾತೃದೇವೋಭವ ಎಂಬ ಮಾತಿನಂತೆ ಹನ್ನೆರಡು ವರ್ಷಗಳ ಕಾಲ ತಾಯಿಯನ್ನು ಪುಟ್ಟ ಮಗುವಿನಂತೆ ಆರೈಕೆ ಮಾಡಿ ಕೃಷಿಯನ್ನು ಕೈಬಿಡದೆ ಯಾವ ಕಷ್ಟಗಳಿಗೂ ಎದೆಗುಂದದೆ ಎಲ್ಲ ರೈತರಿಗೂ ಹಾಗೂ ಯುವಕರಿಗೂ ಮಾದರಿಯಾಗಿರುವ ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮವಾದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ಸಾಧಕ ನಮ್ಮ ಪ್ರೀತಿಯ ಗಿರೀಶ್ ರವರು. ತಂದೆಯವರಿಗೆ ಬೆನ್ನೆಲುಬಾಗಿ ನಿಂತ ಗಿರೀಶ್ ರವರು ಹತ್ತು ಎಕರೆ ಜಮೀನಿನಲ್ಲಿ ಉತ್ತಮವಾದ ಬೆಳೆಗಳನ್ನು ಬೆಳೆದು ಹೈನುಗಾರಿಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಾರೆ. ಮೊದಲು ಭತ್ತ, ಜೋಳ ಬೆಳೆಗಳನ್ನು ಬೆಳೆಯುತ್ತಿದ್ದ ಇವರು ತದನಂತರ ಶುಂಠಿ, ಅಡಿಕೆ, ಬಾಳೆ ಮುಂತಾದ ಮಿಶ್ರ ಬೆಳೆಗಳನ್ನು ಬೆಳೆದು ಕೃಷಿಯಲ್ಲಿ ಬರುವಂತಹ ಲಾಭ ಮತ್ತು ನಷ್ಟವನ್ನು ಸಮವಾಗಿ ಸ್ವೀಕರಿಸುತ್ತಾರೆ. ತುಂಬ ಹೃದಯದಿಂದ ಜನಸೇವೆ ಮಾಡುವ ಇವರು ತಾನೊಬ್ಬ ಸಮಾಜ ಸೇವಕ ಎಂದು ಯಾರೊಂದಿಗೂ ಹೇಳಿಕೊಳ್ಳದೆ ಹಲವಾರು ವ್ಯಕ್ತಿಗಳ ಸ್ನೇಹ ಸಂಪಾದನೆ ಮಾಡಿರುವ ಹಾಗೂ ಅದನ್ನು ಶಾಶ್ವತವಾಗಿ ಉಳಿಸಿಕೊಳ್ಳುವ ಸ್ನೇಹಜೀವಿ. ತನ್ನ ಪುಟ್ಟ ಸಂಸಾರದಲ್ಲಿ ಸಂತೋಷದಿಂದ ಇರುವ ಗಿರೀಶ್ ರವರು ಕೃಷಿಗೆ ಹೆಚ್ಚಿನ ಮಹತ್ವ ನೀಡುತ್ತಾ ಜನರ ಪ್ರೀತಿಯನ್ನು ಸಂಪಾದಿಸುತ್ತಾ ಎಲ್ಲಾ ರೈತರಿಗೂ ಮಾದರಿಯಾಗಿದ್ದಾರೆ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶಾಂತ ನೀಲವಾಗಿರು. ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇಂದಿನ ಸಾರ್ಥಕ ಬದುಕಿನ ಸಾಧಕ ಸಾಧಕರಾದಂತಹ ಕೃಷಿಕರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ಗಿರೀಶ್ ಅವರು ನಮ್ಮ ವಾಹಿನಿ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ಸರ್
ಸರ್, ತಮ್ಮ ಕಿರುಪರಿಚಯ ಮಾಡ್ಕೊಡಿ ಸರ್.
ಸರ್ ನನ್ನ ಹೆಸರು ಗಿರೀಶ್ ಅಂತ ಸರ್. ನಮ್ಮ ಊರು ತೊಗರನಹಳ್ಳಿ, ಆಲೂರು ತಾಲೂಕು, ಹಾಸನ ಜಿಲ್ಲೆ.
ಹಾ ಸರ್, ತಮ್ಮ ವಿದ್ಯಾಭ್ಯಾಸನ ಬಗ್ಗೆ ತಿಳಿಸ್ಕೊಡ್ತೀರಿ ಸರ್.
ಸರ್, ನಾವು ತೊಗರನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಒಂದರಿಂದ ನಾಲ್ಕನೇವರೆಗೂ ಮುಗಿಸಿ, ಐದರಿಂದ ಏಳನೇ ತರಗತಿಯವರೆಗೂ ಎಮ್ ಎಚ್ ಪಿ ಎಸ್ ಅಲ್ಲಿ ಆಲೂರು ಎಮ್ ಎಚ್ ಪಿ ಎಸ್ ಅಲ್ಲಿ ಮುಗಿಸಿದ್ವಿ.
ಹಾ.
ಅದನ್ನು ಪ್ರೌಢ ಶಿಕ್ಷಣವನ್ನು ಜಿ ಸಿ ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿ, ಮತ್ತು ಅದೇ ಕಾಲೇಜಿನಲ್ಲಿ ಪಿ ಯು ಸಿನೂ ಮುಗಿಸಿ, ಪ್ರಥಮ ಪಿ ಪಿ ಪದವಿ ಪೂರ್ವ ಕಾಲೇಜನ್ನು ಅಲ್ಲೇ ಮುಗಿಸಿದ್ದು. ಅದಾದ ನಂತರ ಡಿಗ್ರಿನೂ ಆಲೂರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಮತ್ತು ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿಯನ್ನು ಮುಗಿಸ್ಕೊಂಡಿದ್ದೀನಿ ಸರ್.
ಸರ್, ನಿಮ್ಮ ಹವ್ಯಾಸಗಳನ್ನ ತಿಳಿಸ್ಕೊಡ್ಬೋದಾ?
ಸರ್, ಹವ್ಯಾಸಗಳು ಅಂತಂದ್ರೆ ಸರ್, ಪೇಪರ್ ಓದ್ತೀನಿ. ಜಮೀನು ಬೆಳಗ್ಗೆ ಎದ್ದು ಆರು ಏಳು ಗಂಟೆಗೆ ಜಮೀನಿಗೆ ಹೋದ ಕೆಲಸ ಹೋದ್ರೆ ಜಮೀನು ಕೆಲಸ ಮಾಡ್ತೀನಿ. ಮತ್ತು ಸಂಜೆ ಆದರೆ ಟಿ ವಿ ಎಲ್ಲ ನೋಡ್ಕೊತೀವಿ ಸರ್. ಇದು ನನ್ನ ಹವ್ಯಾಸ.
ಸರ್, ನಿಮ್ಮ ತಂದೆಯವರು ಏನು ಕೆಲಸ ಮಾಡ್ತಿದ್ರು ಸರ್?
ಸರ್, ನಮ್ಮ ತಂದೆಯವರು ಮೂಲ ಕೃಷಿಕರು.
ಹಾ ಹಾ ಹಾ.
ನಾವು ಹಂಗಾಗಿ ನಾವು ಕೃಷಿಗೇನೆ ಹೆಚ್ಚು ಒತ್ತು ಕೊಟ್ಟು ಆಯ್ಕೆ ಮಾಡ್ಕೊಂಡು ಕೃಷಿಯನ್ನು.
ಸರ್, ನಿಮ್ಮ ತಂದೆಯವರಿಗೆ ಎಷ್ಟು ಎಕರೆ ಜಮೀನಿತ್ತು ಸರ್?
ಸರ್, ನಮ್ಮ ತಂದೆಯವರಿಗೆ ನಾಲ್ಕು ಎಕರೆ ಜಮೀನು ಎಚ್ ಆರ್ ಪಿ ನಮ್ಮ ಹೇಮಾವತಿ ಬ್ಯಾಕ್ ವಾಟರ್ ಮುಳುಗಡೆ ಆಗಿತ್ತು ಸರ್. ನಾಲ್ಕು ಎಕರೆ ಜಮೀನು ಮಂಜೂರಾಗಿತ್ತು ಅವರು. ಅದಾದ ನಂತರ ನಾವು ಹೆಚ್ಚುವರಿಯಾಗಿ ಒಂದು ಐದು ಎಕರೆ ಜಮೀನು ತಗೊಂಡು ಸರ್, ಒಟ್ಟು ಒಂದು ಹತ್ತು ಎಕರೆ ಜಮೀನನ್ನ ಮಾಡ್ಕೊಂಡಿದ್ದೀವಿ ಸರ್.
ಸರ್, ತ ತಮ್ಮ ಜಮೀನಿನಲ್ಲಿ ತಂದೆಯವರು ಏನೇನು ಬೆಳೆಗಳನ್ನ ಬೆಳೀತಿದ್ರು ಸರ್?
ಸರ್, ಫಸ್ಟ್ ಮೊದಲೆಲ್ಲ ನಮ್ಮ ತಂದೆಯವರು ಜೋಳ, ಹೊಲ ಭತ್ತ, ಗದ್ದೆ ಭತ್ತ ಅಷ್ಟು ಮಾತ್ರ ಮಾಡ್ತಿದ್ರು ಸರ್.
ಹಾಂ ಹಾಂ ಹಾಂ.
ಅದಾದ್ಮೇಲೆ ನಾವು ಹೆಚ್ಚುವರಿ ಜಮೀನು ಮಾಡ್ಕೊಂಡು ಬೇರೆ ಬೇರೆ ಬೆಳೆ ಬೆಳೆಯೋಕ್ಕೆಲ್ಲ ಅಡಿಕೆ, ತೆಂಗು, ಆಮೇಲೆ ಒಂದು ಸ್ವಲ್ಪ ನಿಂಬು ಇದೆ, ಒಂದು ಸ್ವಲ್ಪ ಒಂದು ಸಪೋಟ ಹಾಕಿದ್ದೀವಿ.
ಹಾಂ ಹಾಂ ಹಾಂ.
ಶುಂಠಿ ಬೆಳೆ ಹೆಚ್ಚಿಗೆ ಶುಂಠಿ, ಜೋಳ ಎಲ್ಲ ಬೆಳಿತೀವಿ ಸರ್ ನಾವು.
ಸರ್, ನೀವು ಕೃಷಿ ಮಾಡೋಕ್ಕಿಂತ ಮುಂಚೆ ನೀವು ಖಾಸಗಿ ವಲಯದಲ್ಲಿ ಏನಾದ್ರು ಕೆಲಸ ಮಾಡ್ತಿದ್ರ ಸರ್?
ಹ್ಞೂ ಹೌದು ಸರ್, ನಾನು ಇನ್ಸೂರೆನ್ಸ್ ಆಫೀಸಲ್ಲೆಲ್ಲ ಕೆಲಸ ಮಾಡ್ತಿದ್ದೆ. ಮತ್ತು ನಿಧಿ ಕೇಂದ್ರ ಅಂತ ಖಾಸಗಿ ಹೋಗಿದ್ದೆ. ಎರಡು ಎರಡರಿಂದ ಮೂರು ವರ್ಷ ಕೆಲಸ ಮಾಡಿದೆ. ಅಲ್ಲಿ ಬಂದೊಂದು ಬರೋದಂಥ ಆದಾಯ ಅಷ್ಟು ಸಾಲ ಆಗ್ತಿರ್ಲಿಲ್ಲ, ಮನೆ ನಿರ್ವಹಣೆಗೆ ನಮ್ಮ ಖರ್ಚು ಎಲ್ಲ ಆಗ್ತಿರ್ಲಿಲ್ಲ. ಅದಾದ ನಂತರ ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಸರ್ಕಾರಿ ಕೆಲಸಗಳಿಗೆಲ್ಲ ತುಂಬಾ ಪ್ರಯತ್ನ ಪಟ್ಟೆ. ಅವು ಯಾವ ಸಿಗದ ಕಾರಣಕ್ಕೆ ನಾನು ಕೊನೆಗೆ ಆಯ್ಕೆ ಮಾಡ್ಕೊಂಡಿದ್ದು ಕೃಷಿ.
ಹಾಂ. ಯಾಕೆ ಆಸಕ್ತಿ ಬಂತು ಸರ್ ಕೃಷಿನೇ? ನಾವು ಕೃಷಿನೇ ನೀವು ಕೈಗೊಳ್ಬೇಕು, ನಾವು ಕೃಷಿಲಿ ಯಾವ ರೀತಿ ಒಂದು ಇದು ಮಾಡ್ಬೇಕು ಅನ್ನೋದು ನಿಮಗೆ ಆಸಕ್ತಿ ಬಂತು ಸರ್?
ಸರ್, ನಮ್ಮ ತಂದೆ ಮೂಲ ಕೃಷಿಕರಾದ್ರಿಂದ ನಾವೆಲ್ಲ ಸ್ಕೂಲು ಕಾಲೇಜಿಗೆಲ್ಲ ಹೋಗ್ಬೇಕಾರೆಲ್ಲ ಕೃಷಿಗೆ ನಮ್ಮ ತಂದೆ ಜೊತೆ ಸಹಾಯ ಮಾಡ್ಕೊಂಡಿದ್ವಿ.
ಹಾಂ ಹಾಂ.
ನಾವು ಕೃಷಿ ಬಗ್ಗೆ ಆಗಲೇ ಹೆಚ್ಚು ಆಸಕ್ತಿ ಇತ್ತು. ನಾನು ತೋಟ ಮಾಡಬೇಕು, ನಮ್ಮ ಬೆಳೆ ಚೆನ್ನಾಗಿ ಬೆಳಿಬೇಕು ಅನ್ನೋದೊಂದು ಆಸೆ ಇದರಿಂದ ಸರ್ ಅದನ್ನೇ ಆಯ್ಕೆ ಮಾಡ್ಕೊಳ್ಳೋಕೆ.
ಹಾಂ ಹಾಂ. ಸರ್, ಕೃಷಿಲಿ ನಿಮ್ಮ ಕುಟುಂಬದವರ ಒಂದು ಪ್ರೇರಣೆ ಹೇಗಿದೆ ಸರ್?
ಸರ್, ಕೃಷಿಲಿ ಸರ್ ನಮ್ಮ ತಂದೆ ತಾಯಿ, ನಮ್ಮ ಅಮ್ಮ ಎಕ್ಸ್ಪರ್ಟ್ ತೀರೋದ್ರು ಸರ್.
ಹಾಂ ಹಾಂ.
ನಮ್ಮ ತಂದೆ ತಾಯಿ ಇಬ್ರು ಕೃಷಿಲಿ ನಾವು ಏನೇ ಕೆಲಸ ಮಾಡಿದ್ರು ಸಪೋರ್ಟಿವ್ ಆಗಿದ್ರು.
ಹಾಂ ಹಾಂ.
ಕೆಲಸ ಮಾಡಿದ್ರು ನಮ್ಮ ತಂದೆ ಮಾರ್ಗದರ್ಶನದಿಂದಲೇ ನಾವು ಕೆಲಸ ಮಾಡ್ತಿದ್ವಿ. ಈ ಟೈಮಿಗೆ ಇದೇ ತರ ಮಾಡಬೇಕು, ಈ ಬೆಳೆನ ಬೆಳಿಬೇಕು, ಇದು ಇದೇ ತರ ಕೆಲಸ ಮಾಡ್ಬೇಕು ಅಂತೆಲ್ಲ ಫಸ್ಟ್ ಎಲ್ಲ ಮಾರ್ಗದರ್ಶನ ಕೊಡ್ತಿದ್ರು.
ಹಾಂ ಹಾಂ ಹಾಂ.
ಜೊತೆಗೆ ನಾವು ವಿದ್ಯಾವಂತರಾದ್ರಿಂದ ನಾವು ಒಂದು ಮೂಲ ಹೊರಗಡೆ ನಮ್ಮ ಸ್ನೇಹಿತರೆಲ್ಲ ತೋಟ ಹೇಗೆ ಮಾಡಿದ್ರು, ಬೆಳೆ ಹೇಗೆ ಬೆಳೀತಿದ್ರೆಲ್ಲ ನೋಡ್ಕೊಂಡು ನಾವು ಅದ್ರ ಮುಖಾಂತರ ತಂದೆ ಮಾರ್ಗದರ್ಶನ ಜೊತೆಗೆ ಸ್ನೇಹಿತರ ಮಾರ್ಗದರ್ಶನ ಜೊತೆಗೆ ನಾನು ಬುದ್ಧಿವಂತಿಕೆಲ್ಲ ಸರ್ ತೋಟ ಎಲ್ಲ ಮಾಡ್ಕೊಂಡು ಬೆಳೆ ಬೆಳೆ ಪ್ರಾರಂಭ ಮಾಡೋದು.
ಸರ್, ನಿಮ್ಮ ತಾಯಿಯವರು ಹತ್ತು ವರ್ಷಗಳ ಕಾಲ ಅನಾರೋಗ್ಯದಿಂದ ಒಂದು ಆಸ್ಪತ್ರೆ ಸೇರಿದ್ರು. ಆ ದಿನಗಳನ್ನ ನೀವು ಯಾವ ರೀತಿ ನಿಭಾಯಿಸಿದ್ರಿ ಸರ್?
ಸರ್, ನಾವು ಕೃಷಿ ಜೊತೆಗೆ ನಮ್ಮ ತಂದೆ ತಾಯಿ ಎಲ್ಲ ಕೃಷಿ ಕೆಲಸನೇ ಮಾಡ್ತಿದ್ರು ಸರ್.
ಹಾಂ
ನಮ್ಗೆ ಗೊತ್ತಿಲ್ಲ, ನಮ್ಮಮ್ಮ ಆರೋಗ್ಯ ಸಮಸ್ಯೆ ಪ್ರಾರಂಭ ಆಯಿತು.
ಹಾಂ ಹಾಂ.
ನಾವು ಅದಾದ ಆದಾಗ ನಮ್ಮ ಆಗೆಲ್ಲ ಕೃಷಿಲೆಲ್ಲ ಸರ್ ಜಮೀನೆಲ್ಲ ಹಣಕಾಸಿನ ಸಮಸ್ಯೆ ಇತ್ತು. ಬೆಳೆ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ, ಆದಾಯನೂ ಕಡಿಮೆ.
ಹಾಂ ಹಾಂ ಹಾಂ.
ಆ ತಾಯಿ ಹಾಸ್ಪಿಟ್ಲ್ ಬಿದ್ದರು, dialysis, kidney patient, fish patient.
ತುಂಬಾ ಕಷ್ಟಪಟ್ಟು ಸರ್, ದುಡ್ಡು ಹಣಕಾಸು ಇತ್ತಿಲ್ಲ, ಸ್ವಲ್ಪ ಬೇರೆ ಎಲ್ಲ ಸಾಲ ಎಲ್ಲ ಮಾಡ್ಕೊಂಡು ನಮ್ಮಮ್ಮನ ಹಾಸ್ಪಿಟಲ್.
ಸಾಮಾನ್ಯ ಮಾತಲ್ಲ ಸರ್, ಹತ್ತು ವರ್ಷಗಳ ಕಾಲ ಒಂದು ನೋಡ್ಕೊಳ್ಳೋದು ಅಂತಂದ್ರೆ.
ಹೌದು ಹೌದು ಸರ್, ಹೌದು. ಸಾಲ ಎಲ್ಲ ಮಾಡ್ಕೊಂಡು ಹಾಸ್ಪಿಟಲ್ ಮಾಡ್ಕೊಂಡು ಹತ್ತು ವರ್ಷ ಸರ್ ಉಳಿಸ್ಕೊಂಡು ಸರ್ ಮಾತ್ರ.
ಹಾ ಹಾ ಹಾ. ಯಾವ ರೀತಿ ಒಂದು ಪಾಪ ತರ ನೋಡ್ಕೊಂಡ್ರಿ ಸರ್ ತಾಯಿಯವ್ರನ್ನ?
ಹೌದು ಸರ್, ಹೌದು ಹೌದು. ಅವ್ರ ಪಾಪ ಥರನೇ ನೋಡ್ಕೋಬೇಕು. ಅವ್ರು ಯಾವಾಗ ಹೆಂಗೆ ಅಂದ್ರೆ ಡಯಾಲಿಸಿಸ್, ಕಿಡ್ನಿ ಡಯಾಲಿಸಿಸ್ ಪೇಷಂಟ್ಗಳೆಲ್ಲ ಹೆಂಗೆ ಅಂತಂದ್ರೆ ಅವ್ರು ಇವತ್ತು ಹಿಂಗೆ ಇರ್ತಾರೆ ಅಂತ ಹೇಳಂಗಿಲ್ಲ, ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬೋದು.
ಹಾ.
ಅಂಥವ್ರನ್ನ ಸರ್ ಜೋಪಾನ ಕಾಪಾಡ್ಕೊಂಡು ಹತ್ತು ವರ್ಷ ಉಳಿಸ್ಕೊಂಡು ಸರ್.
ಸರ್, ಹಿಂದಿನಿಂದಲೂ ನೀವು ಹೈನುಗಾರಿಕೆ ಮಾಡ್ಕೊಂಡು ಬರ್ತಿದ್ರಿ ಸರ್?
ಹೌದು, ಇನ್ನಿಂದಲೂ ಎಮ್ಮೆ ಹಸು ಎತ್ತುಗಳೆಲ್ಲ ಇದ್ದು, ಉಳುಮೆ ಮಾಡೋಕ್ಕೆಲ್ಲ ಎತ್ತುಗಳು ಎಮ್ಮೆ ಇದ್ದು, ಅದರಲ್ಲಿ ಡೈರಿಗೆ ಹಾಲು ಹಾಕ್ತಿದ್ವಿ.
ಹಾ ಹಾ ಹಾ.
ಅದಾದ ನಂತರ ಬೆಣ್ಣೆ ಮಾಡ್ತೀವಿ, ಮತ್ತೆ ಇಲ್ಲಿ ಸಂತೆಗೆಲ್ಲ ಬಂದು ಬೆಣ್ಣೆ ಎಲ್ಲ ಮಾಡ್ಕೊಂಡು ಹೋಗ್ತೀವಿ ನಮ್ಮಮ್ಮ ಸರ್. ಅದರಲ್ಲೇ ಸರ್ ನಮ್ಮ ಖರ್ಚು ವೆಚ್ಚ ಜೀವನ ಎಲ್ಲ
ಯಾವ ರೀತಿ ಆದಾಯ ಗಳಿಸ್ತಿದ್ರಿ ಸರ್ ಹೈನುಗಾರಿಕೆಯಲ್ಲಿ?
ಸರ್. ಹೈನುಗಾರಿಕೆಯಲ್ಲಿ ಮನೆ ಖರ್ಚು ವೆಚ್ಚಕ್ಕೆ, ನಮ್ಮ ವಿದ್ಯಾಭ್ಯಾಸದ ಫೀಸ್ಗಳಿಗೆ, ಅದಕ್ಕೆಲ್ಲ ಸರ್ ಅದರಿಂದಲೇ ಆಗ್ತಿತ್ತು ನಮಗೆ
ಹಾ ಹಾ ಹಾ. ಸರ್, ಹಾಗೆ ನೀವು ಕೃಷಿ ತೊಡಗಿದ ಮೇಲೆ ನೀವು ಕೃಷಿಲಿ ಆದಂತಹ ಅನುಭವಗಳನ್ನ ಹಂಚ್ಕೊಳ್ಬೋದಾ?
ಸರ್. ಕೃಷಿಲಿ ಆದಾಯಕ್ಕಿಂತ ಆದಾಯನೂ ಹೌದು, ನಷ್ಟನೂ ಹೌದು. ನಾವು ಲಾಭನೇ ಗಳಿಸ್ತೀವಿ, ಎಲ್ಲಾದ್ರೂ ಲಾಭನೇ ಗಳಿಸ್ತೀವಿ ಅನ್ನೋದು ಕಷ್ಟ. ಅತಿವೃಷ್ಟಿನೂ ಆಗುತ್ತೆ, ಅನಾವೃಷ್ಟಿನೂ ಆಗುತ್ತೆ. ಅದ್ರ ಅದ್ರನ್ನೆಲ್ಲ ಹೊಂದಾಣಿಸ್ಕೊಂಡು ಕಷ್ಟಪಟ್ಟು ಬೆಳೆದ್ರೆ ಆದಾಯ ಬರುತ್ತೆ. ಹಾಗಾಗಿ ನಾವು ಕೃಷಿಲಿ ಕೆಲವೊಂದ್ಸಲ ನಷ್ಟನೂ ಆಗಿದೆ ಸರ್. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಲಾಭನೂ ಜಾಸ್ತಿ ಆಗ್ತದೆ.
ಸರ್, ನೀವು ಆ, ನೀವು ಕೃಷಿಲಿ ತೊಡಗಿದ ಮೇಲೆ ಐದು ಎಕರೆ ಜಮೀನು ತಗೊಂಡ್ರಿ ಅಂತ ನಾವು ಕೇಳ್ಪಟ್ಟು ಸರ್.
ಹೌದು ಸರ್, ಹೌದು
ಯಾವ ರೀತಿ ಒಂದು ಆ ಕೃಷಿಲಿ ನೀವು ಕಷ್ಟಪಟ್ರಿ ಅನ್ನೋದನ್ನ ನಾವು ನಿಮ್ಮ ಬಾಯಲ್ಲಿ ಕೇಳ್ಬೋದಾ?
ಹೌದು ಸರ್. ನಾನು ಓದ್ ಮುಗಿದು ವಿದ್ಯಾಭ್ಯಾಸ ಮುಗೀತು, ಮುಗಿದು ಸರ್ಕಾರಿ ಕೆಲಸಕ್ಕೆಲ್ಲ ಪ್ರಯತ್ನ ಪಟ್ಟು ತುಂಬಾ ದೊಡ್ಡ ದೊಡ್ಡ ಕೆಲಸಕ್ಕೆಲ್ಲ ಕೆ ಎಸ್ ಈ ಥರದಕ್ಕೆಲ್ಲಕ್ಕೂ ಅಪ್ಲಿಕೇಶನ್ ಹಾಕೊಂಡು ಪಿ ಎಸ್ ಐ ಎಕ್ಸಾಮ್ ಬರ್ದಿದ್ದೆ ಸರ್, ಆಗ್ಲಿಲ್ಲ.
ಹಾ
ಆಗ ಕಾರಣಕ್ಕೆ ಲಾಸ್ಟಿಗೆ ನಮ್ಮ ಪಕ್ಕದ ಜಮೀನ ಒಂದು ಐದು ಎಕರೆ ಜಮೀನ ಕೊಂಡ್ಕೊಂಡ್ವಿ, ಕಷ್ಟದಲ್ಲೇ ಕೊಂಡ್ಕೊಂಡ್ವಿ.
ಹಾ
ಕೊಂಡ್ಕೊಂಡು ಕಾಡೆಲ್ಲ ಇತ್ತು, ಅದೆಲ್ಲ ಕೀಳಿಸಿ ಎಲ್ಲ ಮಾಡಿ ಶುಂಠಿ ಬೆಳೆ, ಅಡಿಕೆ ಹಾಕಿದ್ವಿ ಒಂದು ಮೂರು ಎಕರೆಗೆ.
ಹಾ ಹಾ.
ಆಮೇಲೆ ಈಗ ಜೋಳ ಬೆಳಿತೀವಿ, ತೆಂಗಿನ ತೆಂಗು ಹಾಕಿದ್ವಿ, ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಗಿಡ ತೆಂಗು ಹಾಕಿದೀನಿ. ಈಗ ಪರವಾಗಿಲ್ಲ ಸರ್, ಒಂದು ಆದಾಯನೂ ಪರವಾಗಿಲ್ಲ, ತೋಟ ಎಲ್ಲ ಮಾಡ್ಕೊಂಡು.
ಅಡಿಕೆ ಗಿಡ ಫಸಲಿಗೆ ಬಂದಿದೆ ಸರ್?
ಹೌದು ಸರ್, ಫಸ್ಟ್ ಸ್ಟಾರ್ಟ್ ಆಗಿದೆ, ಫಸ್ಟ್ ಸ್ಟಾರ್ಟ್ ಆಗಿದೆ
ಹಾ ಹಾ. ಅದರಲ್ಲಿ ಯಾವ ರೀತಿ ಒಂದು ರಾಸಾಯನಿಕ ಗೊಬ್ಬರಗಳ ಹಾಕಿ ನೀವು ನಿರ್ವಹಣೆ ಮಾಡ್ತೀರಿ ಸರ್?
ಸರ್. ಸರ್ ನಾವು ಪ್ರತಿ ವರ್ಷ ಕೊಟ್ಟಿಗೆ ಗೊಬ್ಬರ, ದನ ಗೊಬ್ಬರ ಇಲ್ಲ ಕುರಿ ಗೊಬ್ಬರ, ಆಮೇಲೆ ಎಳ ಹೊಡೆಯೋದು ಎಲ್ಲ ಮಾಡ್ಕೊಂಡು ಸರ್.
ಹಾ ಹಾ.
ಉಳುಮೆ ಮಾಡೋಕ್ಕಾಗಲ್ಲ, ಗದ್ದೆ ಶೀತ ಉಳುಮೆ ಮಾಡೋಕ್ಕಾಗಲ್ಲ ಅಂಥವಕ್ಕೆ ಕೈ ಕೆಲಸನೇ ಜಾಸ್ತಿ ಮಾಡ್ಕೊಂಡು, ಕೈಲಿ ಗುದ್ಲಿ ತಗೊಂಡು ಗುದ್ಲಿ ಕೆಲಸ ಎಲ್ಲ ಮಾಡ್ಕೊಂಡು ಕಳೆ ಎಲ್ಲ ಕಿತ್ಕೊಂಡು ಸರ್ ಮೇಂಟೈನ್ ಮಾಡಿ ಗಿಡ ಸರ್ ಈಗ ಉತ್ತಮವಾಗಿದೆ.
ಖಂಡಿತ ಖಂಡಿತ ಸರ್. ಹ್ಮ್. ಸರ್, ಇವತ್ತಿನ ಕಾಲದಲ್ಲಿ ಎಲ್ಲಾ ನಗರಗಳತ್ತ ಮುಖ ಮಾಡ್ತಾರೆ ಕೂಲಿ ಕಾರ್ಮಿಕರು.
ಹಾ
ಈಗ ಕೂಲಿ ಕಾರ್ಮಿಕರು ಸಿಗೋದೇ ಕಷ್ಟ.
ಹೌದು
ಯಾವ ರೀತಿ ನೀವು ಒಂದು ತೋಟನ ನಿರ್ವಹಣೆ ಮಾಡ್ಲಿಕ್ಕೆ ನೀವು ಒಬ್ಬ ಕೂಲಿ ಕಾರ್ಮಿಕರನ್ನ ಇದು ಮಾಡ್ತೀರಿ?
ಸರ್. ಹೆಚ್ಚಿಗೆ ಅಂತಂದ್ರೆ ಸರ್, ನಾವು ಮನೇಲಿ ನಾನು, ನಮ್ಮ ಮನೆಯವರು, ನಮ್ಮ ತಂದೆ ಎಲ್ಲ ಸೇರಿ ಸರ್ ಒಟ್ಟಿಗೆ ಎಲ್ಲ ನಾವು ಜನಗಳ ಕರ್ಕೊಳ್ಳೋಕ್ಕಿಂತ ಹೆಚ್ಚಿಗೆ ಸರ್ ನಾವೇ ಕೆಲಸ ಮಾಡ್ತೀವಿ.
ಹಾ ಹಾ
ಹೆಚ್ಚಿಗೆ ಕೆಲಸ ಇತ್ತಂದ್ರೆ ಜನಗಳು ಕರ್ಕೊಂಡು ಲೇಬರ್ ಕರ್ಕೊಂಡು ಕೆಲಸ ಮಾಡ್ತೀವಿ, ಜೊತೆಲೇ ಕೆಲಸ ಮಾಡ್ತೀವಿ ನಾವು.
ಹಾ ಹಾ ಹಾ.
ಸರ್, ನೀವು ಹೆಚ್ಚಾಗಿ ಶುಂಠಿ ಬೆಳೆಯುವಂತ ರೈತರು ನೀವು.
ಹೌದು
ಆ ಶುಂಠಿಲಿ ಆದಂತ ಅನುಭವಗಳನ್ನ ನಮ್ಮ ವೀಕ್ಷಕರಿಗೆ, ಸಮಸ್ತ ನಾಡಿನ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೋದಾ?
ಸರ್. ಶುಂಠಿ ಬೆಳೆ ಸರ್, ಮಳೆ ಜಾಸ್ತಿ ಆದ್ರೂ ಕಷ್ಟ. ಮಳೆ ನೀರು ಒಂದ್ ಎರಡು ವರ್ಷ ನೀರು ಕಮ್ಮಿಯಾಗಿ ಶುಂಠಿ ಬೆಳೆ ಅಷ್ಟು ಯೋಗ್ಯ ಬರ್ಲಿಲ್ಲ ಸರ್.
ಹಾ ಹಾ
ಕಳೆದ ವರ್ಷ ಒಂದು ಹತ್ತು ಲಕ್ಷ ಆಯ್ತು ಶುಂಠಿಲಿ. ಶುಂಠಿಲಿ ಅಂದ್ರೆ ಚೆನ್ನಾಗಿ ಉತ್ತಮವಾಗಿ ಬೆಳೆ ಬಂತು, ಚೆನ್ನಾಗಾಯ್ತು, ಒಳ್ಳೆ ಉತ್ತಮವಾದ ಬೆಲೆ ಸಿಕ್ತು. ಮೇನ್ ಉತ್ತಮವಾದ ಬೆಲೆ ಸಿಗ್ಬೇಕು ಸರ್. ಬೆಳೆ ರೈತ ಬೆಳೆಗಳ ಬೆಳೆಗಳಿಗೆ ಉತ್ತಮವಾದ ಬೆಲೆ ಸಿಗ್ಬೇಕು, ಬೆಲೆ ಸಿಕ್ತು.
ಖಂಡಿತ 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 ಸರ್.
ಆ, ಹೋದ ವರ್ಷ ಆಗ್ತಿಂದ ಸರ್ ಒಂದು ಎರಡು ವರ್ಷದಿಂದ ಈಚೆಗೆ ಶುಂಠಿಲಿ ಉತ್ತಮ ಆಯ್ತು.
ಹಾ ಹಾ ಹಾ
ಆಮೇಲೆ ಏನಪ್ಪಾ ಅಂತಂದ್ರೆ ಶುಂಠಿಲಿ ಹೆಂಗೆ ಅಂದ್ರೆ ಖರ್ಚನ್ನ ಸಾಧ್ಯವಾದಷ್ಟು ಈಗ ಭೂಮಿಲಿ ಕೃಷಿ ಕೃಷಿಕರು ಆದಾಯ ಹೆಂಗ್ ಗಳಿಸ್ಬೇಕು ಅಂತಂದ್ರೆ ಈ ಬೇಕಾಬಿಟ್ಟಿ ಕೆಲಸ ಮಾಡಂಗ್ ಕೆಲಸ ಮಾಡೋದು, ಬೇಕಾಬಿಟ್ಟಿ ಖರ್ಚು ಮಾಡಂಗಿಲ್ಲ. ಕೃಷಿಗೆ ಖರ್ಚು ಮಾಡೋದನ್ನ ಕಡಿಮೆ ಮಾಡ್ಕೊಂಡು ಕೆಲಸನ ಹೆಚ್ಚಿಗೆ ಮಾಡ್ಕೊಂಡು ಅದ್ರಲ್ಲಿ ಆದಾಯ ಗಳಿಸೋ ರೀತಿಲಿ ಪ್ರಯತ್ನ ಮಾಡ್ಬೇಕು.
ಕುಟುಂಬದವರ ಪಾಲಿರ್ಬೇಕು ಅಂತ ನೀವು ಹೇಳ್ತೀರಾ.
ಹೌದು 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 ಸರ್.
ಓಕೆ ಓಕೆ ಸರ್, ಹಾಗೆ ನಿಮ್ಮ ಮುಂದಿನ ಗುರಿಗಳೇನು ಅಂತ ಹೇಳ್ಬೋದು ಸರ್?
ಸರ್ ನಾನು ಕೃಷಿಲಿ ಸರ್ ಹೊರಗಡೆ ಬೇರೆ ಗುರಿ ಅಂತೇನು ಇಟ್ಕೊಂಡಿಲ್ಲ ಸರ್. ನನಗೆ ಕೃಷಿಲಿ ನಾನು ಅರಣ್ಯ ಕೃಷಿ ಮಾಡಬೇಕು ಮತ್ತೆ ತೋಟಗಾರಿಕೆ ಬೆಳೆಗಳನ್ನ ಮಾಡಬೇಕು ಅನ್ನೋದೊಂದು ಗುರಿ ಇಟ್ಕೊಂಡಿದ್ದೀನಿ ಸರ್.
ಹಾ ಹಾ
ಅದು
ಸರ್, ಈಗಿನ ಯುವ ಪೀಳಿಗೆಯವರಿಗೆ ನಿಮ್ಮ ಕಿವಿ ಮಾತು ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ ಈಗ ಎಲ್ಲ ಪ್ರತಿಯೊಬ್ಬರು ಮನೆಯಲ್ಲೂ ಪ್ರತಿ ಊರಲ್ಲೂ ಎಲ್ಲ ವಿದ್ಯಾವಂತರೇ ಇರ್ತಾರೆ ಸರ್. ಈಗೆಲ್ಲ ಎಲ್ಲ ಓದಿರ್ತಾರೆ ಚೆನ್ನಾಗಿ. ಜಮೀನ್ ಇದ್ದಂಥವ್ರು ಹೊರಗಡೆ ಎಲ್ಲ ಹೋಗಿ ಹತ್ತು ಸಾವಿರ ಹದಿನೈದು ಸಾವಿರ ಕೆಲಸ ಮಾಡ್ಕೊಂಡು ಅಲ್ಲಿ ಆ ಜೀವನ ಮಾಡೋಕೆ ಸಾಕಷ್ಟು ಕಷ್ಟ, ಸಾಕಷ್ಟು ಕಷ್ಟ.
ನಿಜ ನಿಜ ಸರ್.
ಜಮೀನು ಇದ್ದಂಥವ್ರು ಹಳ್ಳಿಯಲ್ಲೇ ತಂದೆ ತಾಯಿ ಜೊತೆ ಕೆಲಸ ಮಾಡ್ಕೊಂಡು ಜಮೀನ ಅಭಿವೃದ್ಧಿ ಪಡಿಸ್ಕೊಂಡು ತೋಟ ಎಲ್ಲ ಮಾಡ್ಕೊಂಡು ಸರ್ ಇಲ್ಲೇ ದುಡಿಬೋದು ಅಂತ ಒಂದು ಮಾಹಿತಿನ ಹೇಳಕ್ ಇಷ್ಟಪಡ್ತೀನಿ.
ಸರ್, ಎಲ್ಲ ಯುವಕರು ಸುಲಭದ ಒಂದು ದಾರಿನ ಹುಡುಕ್ತಾರೆ.
ಹೌದು
ಯಾಕಂದ್ರೆ ಓಕೆ, ಖಾಸಗಿ ವಲಯಗಳಾಗಿರ್ಬೋದು, ಇಲ್ಲ ಸರ್ಕಾರಿ ವಲಯಗಳಾಗಿರ್ಬೋದು. ನೀವು ಖಾಸಗಿ ವಲಯಗಳಲ್ಲೂ ಕೆಲಸ ಮಾಡಿದಿರಿ, ಈಗ ಕೃಷಿಗೂ ಬಂದು ನೀವು ಕೃಷಿಕರಾಗಿದ್ದೀರಿ. ಯಾವುದು ನಿಮಗೆ ಸೂಕ್ತ ಅನಿಸ್ತು ಸರ್?
ಸರ್, ನನ್ನ ಪ್ರಕಾರ ನನ್ನ ಪ್ರಕಾರ ಸರ್ ಕೃಷಿನೇ ಸೂಕ್ತ ಅಂತ. ಖಾಸಗಿ ಕೆಲಸ ಮಾಡೋದಕ್ಕಿಂತ ಅಲ್ಲಿ ಹೆಚ್ಚಿಗೆ ಆದಾಯ ಕಡಿಮೆ.
ಹಾ
ಅಂದ್ರೆ ಅಲ್ಲಿ ಕೆಲಸ ಇನ್ನೊಬ್ರು ಕೆಳಗೆ ಕೆಲಸ ಮಾಡಬೇಕು, ನಮಗೆ ಸ್ವತಂತ್ರ ಅನ್ನೋದಿರಲ್ಲ.
ನಿಜ
ಜಮೀನಿತ್ತು ಕೃಷಿ ಮಾಡಬೇಕು ಅನ್ನೋದೊಂದು ಆಸಕ್ತಿ ನಂಗೆ ಹೆಚ್ಚಾದ್ರಿಂದ ಕೃಷಿಲಿ ಆಯ್ಕೆ ಮಾಡ್ಕೊಂಡೆ. ಏಕೆ ಅಂತಂದ್ರೆ ಕೃಷಿಲಿ ಸರ್ ನಮ್ದು ಕೆಲಸ, ಬೆಳಗ್ಗೆ ಎದ್ದು ನಾವೇ ಕೆಲಸ ಮಾಡ್ಕೋಬಹುದು, ಹೊರಗಡೆ ಏನಾದ್ರು ಹೋಗ್ತೀನಿ ಅಂದ್ರೆ ಹೋಗಿ ಬರ್ಬೋದು, ಮಾಡ್ಕೋಬೋದು, ತೊಂದರೆ ಇಲ್ಲ.
ನಿಜ. ವೀಕ್ಷಕರೇ, ಇಷ್ಟೊತ್ತು ನಮ್ಮ ಕೃಷಿಕರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ಗಿರೀಶ್ ಅವರು ನಮ್ಮ ವಾಹಿನಿ ಜೊತೆ ತಮ್ಮ ಮನದಾಳದ ಮಾತುಗಳನ್ನು, ಅವರ ಅವರು ಯಾವ ರೀತಿ ಒಂದು ಖಾಸಗಿ ವಲಯದಲ್ಲಿ ಕೆಲಸ ಮಾಡಿ ಅಲ್ಲಿ ಬೇಸರವಾಗಿ ಮತ್ತೆ ನಾವು ಕೃಷಿನೇ ಮಾಡಬೇಕು ಅಂತ ಅನ್ಸ್ಕೊಂಡು ಕೃಷಿಯತ್ತ ಮುಖ ಮಾಡಿ ಕೃಷಿಯಲ್ಲಿ ಉತ್ತಮ ಬೆಳೆಗಳನ್ನು ಬೆಳೆದು ಅದರಲ್ಲೂ ಶುಂಠಿ ಬೆಳೆಯನ್ನು ಬೆಳೆಯಲ್ಲಿ ಉತ್ತಮ ಲಾಭವನ್ನು ಪಡೆದು ಎಲ್ಲ ರೈತರಿಗೂ ಒಬ್ಬರು ಮಾದರಿ ರೈತರಾಗಿ ಹೊರಹೊಮ್ಮಿದ್ದಾರೆ. ಹಾಗೆ ಅವರು ಪಡಬಾದಂತಹ ಕಷ್ಟಗಳಂತಂದ್ರೆ ಅವರ ತಾಯಿ ಹತ್ತು ವರ್ಷಗಳ ಒಂದು ಡಯಾಲಿಸಿಸ್ ಕಾಯಿಲೆಯಿಂದ ಬಳಲ ಬಳಲ್ತಿದ್ರು. ಅವ್ರನ್ನ ಒಂದು ಚಿಕ್ಕ ಪಾಪ ಥರ ಯಾವ ರೀತಿ ನಿಭಾಯಿಸಿದ್ರು ಅಂತ ಅವರ ಮಾತಲ್ಲೇ ನಾವು ಕೇಳ್ಕೊಂಡು ಬಂದಿದ್ವಿ. ಅವರಿಗೆ ಇನ್ನೂ ದೇವರು ಆರೋಗ್ಯ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ನಮ್ಮ ವಾಹಿನಿ ಮೂಲಕ ಅವರಿಗೆ ಹಾರೈಸ್ತೀವಿ. ಸರ್, ಇಷ್ಟೊತ್ತು ನಮ್ಮ ವಾಹಿನಿ ಮುಖ ಮುಖಾಂತರ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡಿದ್ದಕ್ಕೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೀವಿ ಸರ್.
ಗಿರೀಶನ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ ನನಗೇನೋ ಒಂದು ಭಾರಿ ಖುಷಿಯಾಗಿದೆ. ಅವರು ಗಿರೀಶ್ ಅವರು ನನಗೊಂದು ಹತ್ತು ಹದಿನೈದು ವರ್ಷದಿಂದ ಪರಿಚಯ. ನಾವು ಕಾರಜೋಳಿಂದ ಆಲೂರಿಗೆ ಬಂದು ಆಲೂರಲ್ಲಿ ನಾವು ಅಂಗಡಿ ಮಾಡ್ಕೊಂಡಿದ್ದು. ಪರಿಚಯ ಆದರು, ಹೊಸ ಪರಿಚಯ ಆದರು. ಒಂದು ಹನ್ನೆರಡು ವರ್ಷ ಆಯಿತು ಪರಿಚಯ ಆಗಿ. ಅವರು ಕೃಷಿ ಬಗ್ಗೆ ಅವ್ರ ಬಗ್ಗೆ ಮಾತಾಡೋದು ಅಂದ್ರೆ ನನಗೆ ಭಾರಿ ಖುಷಿ ಆಗುತ್ತೆ. ಭಾರಿ ಚೆನ್ನಾಗಿ ಅವರು ಅಡಿಕೆ ತೋಟ, ಆಮೇಲೆ ಶುಂಠಿ, ಜೋಳ, ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರು ಆಗ್ಬೋದು ಅವ್ರ ಊರು. ಆಲೂರಿಗೆ ಬಂದರೆ ಐದು ನಿಮಿಷ ಟೈಮ್ ವೇಸ್ಟ್ ಮಾಡಲ್ಲ. ಕೃಷಿ ಆಯಿತು, ಅವರಾಯಿತು, ಏನಾರು ಒಂದು ಔಷಧಿನ ಒಂದು ಗೊಬ್ಬರ ತಗೋಕೆ ಅಂತ ಏನೇ ಬಂದರು ಐದು ನಿಮಿಷ ನಿಲ್ಲು ಅಂದ್ರೆ ನಿಲ್ಲಲ್ಲ, ಆ ಥರಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಆಯಿತಾ. ಅಪ್ಪ ಮಗ ಅವರು ಒಂದು ನಿಮಿಷ ಬಿಡು ಇಲ್ದಂಗೆ ಕೆಲಸ ಮಾಡ್ತಾರೆ. ಅವರು ಜೋಳ ಲಾಡಿಸ್ ಹೊಡಿಬೇಕು ಅಂದರೆ ಬೇರೆ ಆಳು ಕರ್ಕೊತಾರೆ. ಹದಿನೆಂಟು ಬ್ಯಾರ್ಲು ಲಾಡಿಸ ಗಿರೀಶ್ ಅನ್ನೋರು ಒಬ್ಬರೇ ಹೊಡೆದಿದ್ದು ನೋಡಿ ನಮಗೆ ಕೇಳಿ ಮತ್ತು ಕಣ್ಣಲ್ಲಿ ನೋಡಿ ನಮಗೆ ಭಾರಿ ಸಂತೋಷ ಆಯಿತು. ಆಯಿತಾ. ಇವರು ಎಷ್ಟು ಇವ್ರ ಬಗ್ಗೆ ನಾವು ಹೊಗಳಿರೋ ಸಾಲದು, ಯಾಕೆಂದ್ರೆ ಅಂಥ ಚೆನ್ನಾಗಿ ವ್ಯವಸಾಯ ಮಾಡ್ತಿದ್ದಾರೆ ಇವ್ರು ಗಿರೀಶ್ ಅನ್ನೋರು. ಮತ್ತು ಇವ್ರ ಅಪ್ಪ ಇವ್ರ ಜೊತೆಗೆ ಒಂದು ಸ್ವಲ್ಪ ಸಾಥ್ ಕೊಡ್ತಾರೆ ಇವ್ರ ಅಪ್ಪಾಜಿ. ಇವರಿಬ್ಬರು ಸೇರ್ಕೊಂಡು ಕೆಲಸ ಮಾಡೋದು ನೋಡಿದರೆ ನಮಗೂ ನಾವು ಖುಷಿ ನಮಗೂ ಖುಷಿ ಆಗ್ತೈತಿ. ಇವ್ರು ನೋಡ್ಬಿಟ್ಟು ನಾವು ಇನ್ನೂ ಕಲಿಯೋಂಥವು ಭಾರಿ ಇದ್ದಾವೆ. ನಾವು ಟೌನಿಗೆ ಬಂದರೆ ಬೆಳಗ್ಗೆ ಬಂದರೆ ಸಂಜೆ ತನಕ ನಾವು ಇದ್ದು ಇಲ್ಲ ಮಧ್ಯಾಹ್ನ ತನಕ ಇದ್ದು ಹೋಗ್ತೀವಿ. ಇವರು ಏನಿಲ್ಲ, ಬೇಗ ಬರ್ತಾರೆ, ಔಷಧಿ ಎಲ್ಲ ತಗೋತಾರೆ, ಬೇಗ ಬರ್ತಾರೆ. ಐದು ನಿಮಿಷ ಮಾತಾಡೋಣ ಅಂದುವೆ ತಡೆಯೋಣ ಒಂಚೂರು ಹೋಗಿ ಔಷಧಿ ಹೊಡೆದು ಬರ್ತೀನಿ ಅಂದ್ಬಿಟ್ಟು ಸಂಜೆ ಟೈಮ್ ಸಿಗ್ತಾರೆ ಹೊರತು ಆಗಲೇ ಸರಿ ನಾವು ಇವ್ರು ಮಾತಾಡಿಸ್ಬೇಕು ಅಂದ್ರೆ ಭಾರಿ ಕಷ್ಟ ಆಗ್ತೈತೆ ನಮಗೆ. ಮತ್ತು ದನಗಳನ್ನು ಹಂಗೆ ಸಾಕಿದ್ದಾರೆ, ದನಗಳ ಹಾಲು ಕೊಡ್ತಾರೆ, ದನಗಳು ಅಷ್ಟು ಚೆನ್ನಾಗಿ ಸಾಕಿದ್ದಾರೆ. ಹೌದಾ, ಡೈಲಿ ಮೈ ತೊಳೆಯೋದು ಆಯಿತಾ, ಅವಕ್ಕೆಲ್ಲ ಹಿಂಡಿ ಎಲ್ಲ ತಗೋಕೆಲ್ಲ ಬರ್ತಾರೆ. ಅಷ್ಟು ಚೆನ್ನಾಗಿ ದನನೂ ಸಾಕಿದ್ದಾರೆ, ಹಾಲು ಕೊಡ್ತಾ ಇದ್ದಾರೆ ಡೈರಿಗೆ. ಮತ್ತು ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ ಇವ್ರ ಬಗ್ಗೆ ನಮ್ಗೆ ಇನ್ನೊಂದು ಹೇಳೋದು ಅಂದ್ರೆ ಭಾರಿ ಖುಷಿ ಆಗುತ್ತೆ. ಏನಂದರೆ ಇವ್ರ ಅಮ್ಮಗೆ ಹನ್ನೆರಡು ಹದಿಮೂರು ವರ್ಷದಿಂದ ಡಯಾಲಿಸಿಸ್ ಡಯಾಲಿಸಿಸ್ ಕರ್ಕೋಬೇಕು. ನಾನು ಇಲ್ಲಿವರೆಗೆ ಇವರ ಇದೇ ಥರದ ಅಪ್ಪ ಮಗನ್ನೂ ಅವ್ರ ಅಮ್ಮನೂ ಈ ಥರ ನಾನು ನೋಡಿರೋದು ನನ್ನ ಲೈಫಲ್ಲಿ ಎಲ್ಲೂ ಇಲ್ಲ ಯಾರುವೆ. ಹದಿಮೂರು ವರ್ಷದಿಂದವ ಜಮೀನ್ದಾರ ಆದರು ಗಿರೀಶ್ ಅವರು. ವಾರದಲ್ಲಿ ಮೂರು ದಿವಸ ಡಯಾಲಿಸಿಸ್ ಕರ್ಕೋಬೇಕು. ಏನೇ ಕೆಲಸ ಇರಲಿ, ಎಂಥ ಪ್ರಾಬ್ಲಮ್ ಇರಲಿ, ಮಕ್ಳು ಸ್ಕೂಲಿಗೆ ಕರ್ಕೋಗೋದ್ರಿಂದ ಹಿಡಿದು ಅವ್ರ ಅಪ್ಪಾಜಿ ಊಟ ಕೊಟ್ಟು ಬರೋದು, ಆಳುಗಳಿಗೆ ಊಟ ಕೊಡೋದು ಎಲ್ಲನೂ ಬಿಟ್ಟು ಅವ್ರು ವಾರದಲ್ಲಿ ಮೂರು ದಿವಸ ಇವ್ರ ಅಮ್ಮನ ಕರ್ಕೊಂಡು ಹೋಗಿ ಸಂಜೆವರೆಗೆ ಇದ್ದು ಇವ್ರು ವಾಪಸ್ ಕರ್ಕೊಬರ್ಬೇಕು ಅಂದರೆ ನಮಗೆ ಬರೀ ಒಂದು ವರ್ಷ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ನಮ್ಮ ತಾಯಿ. ನಾವು ಇವರು ಹನ್ನೆರಡು ಹದಿಮೂರು ವರ್ಷದಿಂದ ತಾಯಿ ಮೇಂಟೈನ್ ಮಾಡ್ಕೊತಿದ್ದಾರೆ ಅಂದರೆ ಅದು ಇಡೀ ಆಲೂರು ತಾಲೂಕಿಗೆ ಗೊತ್ತಾಗೋಗಿದೆ. ಹದಿಮೂರು ವರ್ಷದಿಂದ ಇವ್ರು ಮೂ ವಾರಕ್ಕೆ ಮೂರು ದಿವಸ ಕರ್ಕೋಗೋದು ಅಂದ್ರೆ ತಮಾಷೆ ಅಲ್ಲ. ರೈತರುಗಳು ಆರಾಮಾಗಿದ್ದಾರೆ ಕರ್ಕೋತಾರೆ, ಒಬ್ಬ ರೈತ ಕರ್ಕೋಗೋದು ಅಂದ್ರೆ ಭಾರಿ ಕಷ್ಟ ಇದೆ ಇವತ್ತು. ಅವ್ರ ತಾಯಿನ ಅಷ್ಟು ಚೆನ್ನಾಗಿ ನೋಡ್ಕೊಂಡು, ಅಷ್ಟು ಚೆನ್ನಾಗಿ ಅಪ್ಪ ಅಮ್ಮನ ಕಾಪಾಡ್ಕೊಂಡು ಬಂದು ಇವಾಗ ಅವರು ತಮ್ಮನ ಮನೆಗೆ ಹೋಗ್ತೀನಿ ಅಂತ ಅವ್ರ ತಾಯಿ ಸ್ವಲ್ಪ ದಿವಸ ಬೆಂಗಳೂರಿಗೆ ಹೋಗ್ಬತ್ತೀನಿ ಅನ್ನೋದು ಬೆಂಗಳೂರಿಗೆ ಕಳಿಸ್ಕೊಟ್ರು. ಅಲ್ಲಿ ಏನೋ ವಿಧಿವಶ ಗೊತ್ತಾಗ್ದಲೆ ಆಕಸ್ಮಿಕವಾಗಿ ಏನೋ ಡೆತ್ ಆದರು ಅವರು. ಅವೆಲ್ಲ ನಾವೆಲ್ಲ ಹೋಗಿ ನಾವೆಲ್ಲ ಸಾಕಸಿ ಮಾಡುವಂದು ಆ ಜಮೀನು ನೋಡಿ ನಮಗೆ ಅವಾಗ ಅವರು ಸಾವಿಗೆ ಹೋಗಿ ತಪ್ಪನ್ ಮಾಡಕ್ಕೆ ಹೋದಾಗ ಆ ಜಮೀನು ನೋಡಿದರೆ ಅವ್ರು ಎಷ್ಟು ಅಡಿಕೆ ಗಿಡ ಇಂಪ್ರೂವ್ ಮಾಡಿದ್ದಾರೆ ಅಂದರೆ ನಾಲ್ಕೈದು ಎಕರೆ ಹಾಕ್ಯಂದು ಎರಡು ಮೂರು ಬೋರು ಮೆಣಸಿಡ ಬೆಳೆದು ಬೇಸಿಗೆಯಲ್ಲಿ ಮೆಣಸಿಡ ಬೆಳೀತಾರೆ. ಅಷ್ಟು ಚೆನ್ನಾಗಿ ವ್ಯವಸಾಯ ಮಾಡ್ತಾರೆ ಅನ್ನೋದು ನಾನು ಹೇಳ್ಬಿಟ್ಟು ಇಷ್ಟು ಮಾತನ್ನ ನಾನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಹೆಸರು ಸುಜಿತ್ ಅಂತ ಹೇಳ್ಬಿಟ್ಟು. ಗಿರೀಶ್ ಅವರು ನಾವು ಬಾಲ್ಯದ ಗೆಳೆಯರು. ಅವರು ಡಿಗ್ರಿ ಓದಿದ್ರು ಓದಿದ್ರು ಕೃಷಿ ಕಡೆ ಜಾಸ್ತಿ ಒಲವು ಅವರಿಗೆ. ಅದು ಅಲ್ಲದೆ ಅವ್ರ ತಾಯಿ ಸ್ವಲ್ಪ ಅನಾರೋಗ್ಯದಿಂದ ಇದ್ದರು. ಹತ್ತು ವರ್ಷ ಪಾಪ ಅವರು ಎಲ್ಲೂ ಹೊರಗಡೆ ಹೋಗದೆ ತಾಯಿ ತಂದೆ ಸೇವೆ ಮಾಡ್ಕೊಂಡು ಕೃಷಿ ಕಡೆ ಜಾಸ್ತಿ ಒಲವು ಹೊಂದ್ಕೊಂಡು ಇಡೀ ಅವರ ಜಮೀನಲ್ಲಿ ವಿಧ ವಿಧವಾದಂಥ ಒಂದು ಬೆಳೆಯನ್ನು ಬೆಳೀತಾರೆ. ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಶುಂಠಿ ಇರ್ಬೋದು, ಜೋಳ ಇರ್ಬೋದು, ಹಲವಾರು ಆದಂಥ ಒಟ್ಟಿನಲ್ಲಿ ಹೇಳ್ಬೇಕು ಅಂದರೆ ಕೃಷಿ ಅಂದರೆ ಅವರು ಒಂಥರ ಅವರೇ ತಂದೆ ತಾಯಿ ಆಗ್ಬಿಟ್ಟಿದ್ದಾರೆ. ಕೃಷಿ ಕಡೆ ಒಲವು ಹೊಂದ್ಕೊಂಡು ಜಮೀನೇ ಒಂಥರ ತಂದೆ ತಾಯಿಯಾಗಿ ನೋಡ್ಕೊತಾ ಇದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಗಿರೀಶ್ ನಾನು ಸುಮಾರು ಪಿ ಯು ಸಿ ಹಂತದಿಂದಲೂ ಸ್ನೇಹಿತರೆ. ಅವನು ನಾನು ಒಡನಾಟ ತುಂಬ ಇದೆ. ಎಲ್ಲೋದ್ರೂ ಜೊತೆಲೇ ಓಡಾಡ್ತಿದ್ದು, ಜೊತೆಲೇ ವಿದ್ಯಾಭ್ಯಾಸ ಮತ್ತು ವೃತ್ತಿ ಸಂದರ್ಭದಲ್ಲೂ ಕೂಡ ಅವನು ನನ್ನ ಜೊತೆಲೇ ಇದ್ದು. ಅವನು ಸರ್ಕಾರಿ ಉದ್ಯೋಗಕ್ಕೆ ತುಂಬ ಪ್ರಯತ್ನ ಪಟ್ಟ, ನಾವು ಪ್ರಯತ್ನ ಪಟ್ಟು, ಆದರೂ ಇಬ್ರಿಗೂ ಸರ್ಕಾರಿ ಕೆಲಸದ ಗುಣ ಇರಲಿಲ್ಲ. ನಾವು ಏನೋ ಒಂದು ಬಿಸ್ನೆಸ್ ಮಾಡ್ಕೊಂಡು ನಾವು ಈಗ ಮುಂದುವರಿತೀವಿ. ಬಟ್ ಗಿರೀಶ್ ಹಂಗಲ್ಲ, ಅವನು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇತ್ತು. ಆದರೂ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟಲ್ಲಿ ಒಂದು ಬಿಸ್ನೆಸ್ ಮಾಡೋಕ್ಕಾಗಲಿಲ್ಲ. ನಂತರ ಅವನು ಜಮೀನ್ ಮೇಲೆ ಸ್ವಲ್ಪ ಆಸೆ ಆಸಕ್ತಿ ವಹಿಸ್ದ. ಹಂಗಾಗಿ ಸ್ವಲ್ಪ ಆ ಒಂದು ಸಂದರ್ಭದಲ್ಲಿ ಅವನು ಏನು ಈ ವೃತ್ತಿ ಸರ್ಕಾರಿ ಕೆಲಸದ ಆಸೆ ಬಿಟ್ಟ ನಂತರ ಜಮೀನನ್ನ ತಗೊಂಡ, ಸ್ವಲ್ಪ ಅವರ ಜಮೀನು ಪಕ್ಕದನ್ನೇ ಅದನ್ನು ತಗೊಂಡು ಅದನ್ನು ಅಭಿವೃದ್ಧಿ ಪಡ್ಸೋಕೆ ತುಂಬ ಕಷ್ಟಪಟ್ಟ. ನಿಮ್ಮ ಹತ್ರ ಅದು ಹೇಳ್ಬೇಕು ಅಂದರೆ ಆ ಜಮೀನು ಯಾವ ಥರ ಇತ್ತು, ಇವತ್ತು ಯಾವ ಥರ ಇರ್ಬೋದು ನೀವು ನೋಡ್ಬೋದು ವಿಡಿಯೋದಲ್ಲಿ. ಆ ಒಂದು ಒಂದು ಹಂತಕ್ಕೆ ತರಬೇಕು ಅಂದರೆ ಆ ಜಮೀನನ್ನ ತುಂಬ ಆ ಒಂದು ತಾಳ್ಮೆ, ಹಣ ಎಲ್ಲ ಖರ್ಚು ಮಾಡಿದ್ದಾನೆ ಅಷ್ಟು. ಮತ್ತು ಬುದ್ಧಿಶಕ್ತಿನೂ ಬೇಕು, ಈ ಥರ ಬೇಕು ಅಂತ ಒಂದು ಐಡಿಯಾ ಎಲ್ಲರಿಗೂ ಬರಲ್ಲ. ಆ ನಂತರ ಅದಾದಮೇಲೆ ಅವನು ಸ್ವಲ್ಪ ತೋಟದ ಕಡೆ, ಆ ಜಮೀನ ತೋಟದ ಕಡೆ ಮಾಡಬೇಕು ಅಂತೇಳಿ ತೋಟ ಎಲ್ಲನೂ ಮಾಡೋಕ್ಕೆ ಇಂಪ್ರೂವ್ ಮಾಡೋಕ್ಕೆ ಅಡಿಕೆ ಗಿಡ ಇರ್ಬೋದು, ತೆಂಗಿನ ಗಿಡ ಇರ್ಬೋದು, ಎಲ್ಲ ಕಷ್ಟಪಟ್ಟ. ಅವನಿಗೆ ನೀರಾವರಿನೂ ಸಾಕಷ್ಟು ಮಟ್ಟಿಗೆ ಇದೆ. ಅಂದರೆ ಬೇಸಿಗೆಲಿ ಸ್ವಲ್ಪ ಅವನಿಗೆ ಕಷ್ಟ ಆಗುತ್ತೆ. ಈಗ ನೀರಾವರಿನೂ ಸಹ ಮಾಡ್ಕೊಂಡಿದ್ದಾನೆ. ಆದರೂ ಈ ವರ್ಷ ಎಲ್ಲರಿಗೂ ಗೊತ್ತು, ಗಿಡ ಎಲ್ಲ ಸ್ವಲ್ಪ ಅವನು ಇದಾಯಿತು. ಇನ್ನಂತರ ಅದಾದಮೇಲೆ ಜಮೀನು ಮತ್ತು ಅವ್ರ ತಾಯಿಗೆ ಆರೋಗ್ಯ ಸರಿ ಇಲ್ದಂಗೆ ಆಯಿತು. ಈ ಕಡೆ ಒಂದು ಕಡೆ ಜಮೀನು ಕಡೆನೂ ನೋಡ್ಕೋಬೇಕು, ಅವ್ರ ತಾಯಿ ಕಡೆನೂ ನೋಡ್ಕೋಬೇಕು. ಎರಡೂ ಬಾಬ ನಿಭಾಯಿಸೋನು ಸುಮ್ಮನೆ ಅಲ್ಲ, ಎಲ್ರಿಗೂ ಸಾಧ್ಯ ಆಗಲ್ಲ. ಆ ಒಂದು ತಾಳ್ಮೆ ಅವನಲ್ಲಿ ಇತ್ತು. ಮತ್ತು ಪರಿಶ್ರಮನೂ ಕಷ್ಟನೂ ಪಡ್ತಾನ ಅವನು. ಹಂಗಾಗಿ ಅವನು ಶ್ರಮಕ್ಕೆ ತಕ್ಕನಾಗಿ ಏಳು ಬೀಳು ಇದ್ದಿದ್ದೆ ಅವನಿಗೆ. ಆದಾಯನೂ ತಗೊಂಡಿದ್ದಾನೆ, ನಷ್ಟನೂ ಹೊಂದಿದ್ದಾನೆ. ನನಗೆ ಗೊತ್ತಿರೋಂಗೆ ಅವನು ಸುಮಾರು ಶುಂಠಿ ಬೆಳೆಯಲ್ಲಿ ಅವನ ಆದಾಯ ಮಾಡಿರೋದಕ್ಕಿಂತ ಕಳ್ಕೊಂಡಿರೋದೇ ಹೆಚ್ಚು. ಏಕೆಂದ್ರೆ ಅಷ್ಟು ಶುಂಠಿನ ಹಾಕಿ ಬೆಳೆದಿದ್ದಾನೆ. ನಂಗೆ ಗೊತ್ತಿರೋಂಗೆ ಹೊರಗಡೆ ಅರಕಲಗೂಡು ತಾಲೂಕಲ್ಲಿ ಹೋಗಿ ಬೆಳೆದಿದ್ದಾನೆ. ಒಂದು ನೂರು ನೂರು ಇಪ್ಪತ್ತು ಚೀಲ ಹಾಕಿದ್ದಾನೆ ಆ ಟೈಮಲ್ಲಿ ಒಂದ್ಸಲ.
ಅಂಥ ಸಂದರ್ಭದಲ್ಲೆಲ್ಲ ಅವ್ನು ನಿಭಾಯಿಸ್ಕೊಂಡು ಅವನು ಕಷ್ಟಪಟ್ಟು ಭಾಳ ಹೋರಾಟ ನಡೆಸ್ತಿದ್ದಾನೆ. ಇವಾಗ ಒಂದು ಹಂತಕ್ಕೆ ಒಂದು ಸ್ವಲ್ಪ ನಾವೆಲ್ಲ ಒಂದು ರೀತಿ ಏನೋ ಒಂದು ಅವನಿಗೆ ಸ್ಫೂರ್ತಿದಾಯಕವಾಗಿ ಹೇಳ್ತಾ ಬರ್ತಾ ಈಗ ಸ್ವಲ್ಪ ನಿಭಾಯಿಸ್ಕೊಂಡು ಬರ್ತಿದ್ದಾನೆ. ಹೀಗೆ ಇವನು ಚೆನ್ನಾಗಿ ಮುಂದುವರಿಲಿ. ಮತ್ತು ಇವನ ಸಾಧನೆ ತುಂಬ ಇವನಿಗೆ ಭಾಳ ಇದೆ ಈಗಲೂ. ಇನ್ನೂ ನಾನು ಅದು ಮಾಡಬೇಕು, ಇದು ಮಾಡಬೇಕು, ಒಂದು ಸಮಾಧಾನವೇ ಇಲ್ಲ ಅವನಲ್ಲಿ. ನಾವು ನೋಡಿದಾಗ ನಾವೆಲ್ಲ ಸಾಕಪ್ಪ, ನಮ್ಮ ಜೀವನ ಇಷ್ಟೇ, ನಮ್ಮ ತೃಪ್ತಿ ಸಾಕು, ಏನೋ ಒಂದು ಬದುಕು ನಡೆಸ್ತಾ ಇದೀವಿ ಸಾಕು ಅಂತೀವಿ. ಅವ್ನು ಹಂಗಲ್ಲ, ನಾನು ಅದು ಮಾಡ್ಬೇಕು ಇದು ಮಾಡ್ಬೇಕು, ಅವನ ಕನಸುಗಳು ಹೇಳ್ಬಿಟ್ರೆ ತುಂಬ ಇದೆ ಅವನಿಗೆ. ಇನ್ನು ಆನಂತರ ಇನ್ನು ಪಾಪ ಈಗ ಅವ್ರ ಅಮ್ಮನೂ ಸಹ ತೀರೋದ್ರು. ಆ ಒಂದು ದುಃಖನೂ ತಡೆಯೋಕೆ ಕಷ್ಟನೇ. ಮತ್ತು ನಂತರ ಈಗ ಮಕ್ಕಳ ವಿದ್ಯಾಭ್ಯಾಸ, ಇನ್ನು ಇವನ ಜೀವನ ಎಲ್ಲ ಹೋರಾಟ ಅಂದರೆ ಸುಮ್ಮನೆ ಅಲ್ಲ. ನಾವೇ ಹಂಗ ಒಂದು ರೀತಿ ಸಿಂಗಲ್ ಹ್ಯಾಂಡ್ ಆಗಿದ್ದವರು, ಈಗ ನಮ್ದು ಇದಾಯಿತು, ನಾವೇ ಹಂಗೆ ನಡೆಸ್ತಾ ಇದೀವಿ ಜೀವನ. ಬಟ್ ಅವನು ಅವನು ಇಡೀ ಫ್ಯಾಮಿಲಿನೂ ನೋಡ್ಕೋಬೇಕು, ಮತ್ತು ಅವನ ಜೀವನ ನೋಡ್ಕೋಬೇಕು, ಎಲ್ಲ ನೋಡಿ. ಜಮೀನು ದೊಡ್ಡ ಜಮೀನ್ದಾರನೇ ಈಗ ಅವನಂತೂ, ಆ ಜಮೀನೆಲ್ಲ ನೋಡ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು, ಮತ್ತು ಅವನಿಗೆ ಸ್ನೇಹ ಬಳಗ ಜಾಸ್ತಿ. ನೀವು ಆಲೂರು ಬಂದರೆ ಅವ್ನು ತರುನಳ್ಳಿಲಿ ಹೊರಟ್ರೆ ಆಲೂರಿಗೆ ಬರೋ ಹೊತ್ತಿಗೆ ಏನಿಲ್ಲ ಅಂದ್ರೂ ಒಂದು ಗಂಟೆ ಬೇಕು. ಎಲ್ಲ ಕಡೆ ಸ್ನೇಹಿತರ ಜೊತೆ ಮಾತಾಡಿ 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 ಬರೋ ಅಷ್ಟೊತ್ತಿಗೆ ಅಷ್ಟು ಸ್ನೇಹ ಬಳಗ ಜಾಸ್ತಿ ಅವನಿಗೆ. ಹಂಗಾಗಿ ತುಂಬ ಒಂದು ಸ್ನೇಹಮಯಿ ಜೀವಿ ಅವನು. ಎಲ್ಲರೊಂದಿಗೂ ಎಲ್ಲ ಕಡೆನೂ ಮುನ್ನುಗ್ಗಿ ಮಾತಾಡೋದು, ಕೆಲಸದಲ್ಲೇ ಇರ್ಬೋದು, ಯಾವ ಒಂದು ಕೆಲಸಕ್ಕಾದ್ರೂ ಸರಿ ಆಯಿತು ನಡಿ ಮಾಡೋಣ, ನಡಿ ಏನಂತ ನೋಡೇ ಬಿಡೋಣ ಅನ್ನೋ ಒಂದು ಮುನ್ನುಗ್ಗೋ ಒಂದು ಛಲ ಇದೆ ಅವನಲ್ಲಿ. ಹಾಗಾಗಿ ಈ ಒಂದು ಛಲ ಮುಂದುವರಿಲಿ, ಮತ್ತು ಅವನಿಗೆ ಆರೋಗ್ಯ ಒಂದು ಎಲ್ಲ ಸಿಕ್ಕಲಿ, ನೆಮ್ಮದಿ ಸಿಕ್ಕಲಿ, ಅವನು ಏನೇನು ಅನ್ಕೊಂಡಾನೆ ಎಲ್ಲವೂ ಆಗಲಿ, ಅವನು ಏನು ಕೃಷಿಲಿ ಮಾಡಬೇಕು ಆ ಸಾಧನೆನೂ ಒಳ್ಳೇದಾಗಲಿ, ಎಲ್ಲ ಸಾಧಿಸಿ ಒಳ್ಳೆ ಒಂದು ನೆಮ್ಮದಿಯ ಜೀವನ ಅವ್ನಿಗೆ ಸಿಗಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನನ್ನ ಹೆಸರು ಯುವರಾಜ್ ಅಂತ. ನಾನು ಹೋಟೆಲ್ ಮಾಲೀಕನಾಗಿ ಕಿಚನ್ ಹೋಟೆಲ್ ಅಂತ ಹೇಳಿ ಆಲೂರು ತಾಲೂಕಿನಲ್ಲಿ ನಡೆಸ್ತಾ ಇದ್ದೀನಿ. ನಮ್ಮ ಗಿರೀಶ್ನವರು ಭಾರಿ ಆತ್ಮೀಯರು. ನಾನು ಅವನು ಒಂದು ಇಪ್ಪತ್ತು ವರ್ಷದಿಂದ ಉತ್ತಮ ಸ್ನೇಹಿತರಾಗಿದ್ದೀವಿ. ಇವರು ಪಿ ಯು ಸಿನಿಂದನೂ ಕೂಡ ಆ, ಅತ್ಯುತ್ತಮ ಸ್ನೇಹಿತರಾಗಿದ್ದರು. ಈಗ ಅವರು ಒಳ್ಳೆ ಕೃಷಿಕರಾಗಿದ್ದಾರೆ. ಇವರು ನಾಲ್ಕು ಎಕರೆ ಐದು ಎಕರೆ ಜಮೀನಿತ್ತು ಫಸ್ಟು. ಮೊದಲು ಪಕ್ಕದಲ್ಲಿ ಒಂದು ಐದು ಎಕರೆ ಜಮೀನು ಮಾರಾಟಕ್ಕಿದ್ದಾಗ ಸಾಲ ಮಾಡಿ ಜಮೀನು ತಗೊಂಡು ಜಮೀನು ಉಳಿಸ್ಕೊಂಡು ಈಗ ಒಂದು ಹತ್ತು ಎಕರೆ ಫ್ಲಾಟ್ ಥರ ಇದ್ದಾರೆ. ಮತ್ತೆ ಹಾಗೂ ಇವ್ರ ತಂದೆ ತಾಯಿನ ತುಂಬಾ ಅತ್ಯು ಅತ್ಯುತ್ತಮವಾಗಿ ನೋಡ್ಕೊಂಡಿದ್ರು. ಅದ್ರ ಬಗ್ಗೆ ಮಾತೇ ಇಲ್ಲ. ಇವ್ರ ಅಮ್ಮ ಪಾಪ ಒಂದು ಹತ್ತು ಹದಿನೈದು ವರ್ಷದಿಂದ ಎರಡು ಕಿಡ್ನಿನೂ ಕಳ್ಕೊಂಡು ಹ್ಮ್, ಇದ್ರೂ ಸಹ ಹತ್ತು ವರ್ಷ ಇವನು ನಮ್ಮ ಹಾಸ್ ಹಾಸನಿಗೂ ಮತ್ತು ಆಲೂರಿಗೂ ಡಯಾಲಿಸಿಸ್ ಮಾಡಿಸ್ಕೊಂಡು ಆ, ತಿರುಗಿದ್ರು. ಎಷ್ಟೇ ಕಷ್ಟ ಬಂದ್ರು ಸಹ ಅವ್ರ ಅಮ್ಮನ ಕೈ ಬಿಡ್ಲಿಲ್ಲ. ಅದ್ರ ಬಗ್ಗೆ ಎಲ್ಲ ಪ್ರತಿಯೊಬ್ಬ ನಮ್ಮ ಸ್ನೇಹಿತರಾಗ್ಲಿ, ನಮ್ಮ ಅಮ್ಮನಾಗ್ಲಿ, ನಮ್ಮ ಅಪ್ಪನಾಗ್ಲಿ ಭಾರಿ ಅಪ್ರಿಷಿಯೇಟ್ ಮಾಡ್ತಾರೆ. ಅದ್ರ ಬಗ್ಗೆ ಒಳ್ಳೆ ಮೆಚ್ಚುಗೆ ಇದೆ ನಂಗೆ ಈಗ್ಲೂ. ಆದ್ರೆ ಈ ತರ ಒಬ್ಬ ಸ್ನೇಹಿತ ನಂಗೆ ಇನ್ನೂ ಸಿಗ್ತಾನೆ ಅಂತ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಸಹ ಒಟ್ಟಿಗೆ ವ್ಯವಹಾರ ಮಾಡ್ಕೊಂಡು ಅವನ ಕಷ್ಟ ನಾನ್ ಬಗ್ಗೆ ಆಗ್ತೀನಿ, ನನ್ನ ಕಷ್ಟ ಅವನ ಬಗ್ಗೆ ಆಗ್ತಾನೆ. ಹಾಗಾಗಿ ತುಂಬಾ ಚೆನ್ನಾಗಿದ್ದಾರೆ ಇವರು. ಆ ಜಮೀನಲ್ಲಿ ಒಳ್ಳೆ ತೋಟ ಮಾಡ್ಕೊಂಡಿದ್ದಾರೆ. ತೋಟ ಮಾಡ್ಕೊಂಡು ಹಿಂಗೆ ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ ಮಾಡಿದ್ದಾರೆ. ಇಂಪ್ರೂವ್ಮೆಂಟ್ ಆಗಿ ಬೆಳ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಹಾರೈ ಹಾರೈಸ್ತೀವಿ.
ನಮ್ಮ ಹೆಸರು ಲೋಕೇಶ್ ಅಂತ. ನಾವು ಗಿರಿ ಪರಿಚಯ ಹೆಚ್ಚು ಕಮ್ಮಿ ಎರಡು ಎರಡು ಮೂರು ವರ್ಷದಿಂದ ಪರಿಚಯ. ಅವರು ತುಂಬ ಕಷ್ಟಪಟ್ಟು ಪಟ್ಟು ಪಟ್ಟು ಈಗ ಮೇಲೆ ಬತ್ತವ್ರೆ. ಚೆನ್ನಾಗಿ ಬೆಳೆ ಬೆಳೀತಾರೆ, ಶುಂಠಿ ಹಾಕ್ತಾರೆ, ಜೋಳ ಹಾಕ್ತಾರೆ, ತೋಟ ಮಾಡಿದ್ದಾರೆ ಮತ್ತು ಎಲ್ಲ ಬೆಳೆಯೂ ಕ್ಲೀನಾಗಿ ಮೆಣ್ಸಿನ ಗಿಡ ಬೆಳೀತಾರೆ. ಎಲ್ಲ ಬೆಳೆಯೂ ಬೆಳೆದು ಇವಾಗ ಕಷ್ಟಪಟ್ಟು ಮುಂದೆ ಬರ್ತಾಯಿದ್ದಾರೆ. ಮನೆಯಲ್ಲಿ ಭಾರಿ ಕಷ್ಟ ಕಷ್ಟಪಟ್ಟು ಮುಂದೆ ಬಂದು ಇವಾಗ ಒಂಚೂರು ಕೃಷಿಯಲ್ಲಿ ಒಳ್ಳೆಯ ಆದಾಯ ಬೆಳ್ಕೊಂಡು ಇವಾಗ ಪರವಾಗಿಲ್ಲ, ಚೆನ್ನಾಗಿ ಕೃಷಿ ಮಾಡ್ತವ್ರೆ. ತೋಟ ಚೆನ್ನಾಗಿದೆ, ಅಡಿಕೆ ಮಾಡಿದ್ದಾರೆ, ತೆಂಗು ಮಾಡಿದ್ದಾರೆ, ಜೋಳ, ಮೆಣ್ಸಿನ ಗಿಡ, ಶುಂಠಿ, ಪ್ರತಿಯೊಂದು ಬೆಳೆಯೂ ಬೆಳ್ಕೊಂಡು ಕೃಷೀಲಿ ಒಳ್ಳೆಯ ಆದಾಯ ಬೆಳೀತಾಯಿದ್ದಾರೆ. ಅವರು ಓದಿದ್ದಾರೆ ಚೆನ್ನಾಗಿ, ಭಾರಿ ಬುದ್ಧಿವಂತರು. ಅದರಿಂದ ಕೃಷಿಯಲ್ಲಿ ಭಾರಿ ಬ ಇಂಟೆಲಿಜೆಂಟಾಗಿ ಕೆಲಸ ಮಾಡ್ತಾರೆ.
ನಮಸ್ಕಾರ, ನಮ್ಮ ಹೆಸರು ರಂಗಸ್ವಾಮಿ ಅಂತ ಹೇಳಿ. ಗಿರೀಶ್ ಅವರು ನಾನು ಪದವಿಯ ಕ್ಲಾಸ್ಮೇಟು. ಪ್ರಥಮ ಬಿ ಎಯಿಂದ ಅಂತಿಮ ಬಿ ಎವರೆಗೆ ಜೊತೆಲಿ ವ್ಯಾಸಂಗ ಮಾಡಿದ್ವಿ. ಆನಂತರ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಸ್ಪರ್ಧಾತ್ಮಕ ಎಕ್ಸಾಮ್ಗಳನ್ನು ತಗೊಂಡಿದ್ವಿ. K A S, I A S, sub inspector, P D O ಈ ಥರ. ಸ್ವಲ್ಪ ಅಂತರದಲ್ಲಿ ಕೆಲವೇ ಅಂಕಗಳ ಕಡಿಮೆ ಅಂಕದಲ್ಲಿ ನಾವು ಅದರಲ್ಲಿ ಸಫಲರಾಗಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಸ್ನೇಹಿತರು ಆದಂಥ ಗಿರೀಶ್ ಅವರು ಕೃಷಿ ಕಡೆಗೆ ಮುಖ ಮಾಡಿದರು. ಅವತ್ತಿನ ದಿನಗಳಲ್ಲಿ ನಾಲ್ಕು ಎಕರೆ ಸ್ವಂತವಾಗಿ ಜಮೀನನ್ನ ಕ್ರಯ ಮಾಡಿ ಆ ಜಮೀನಲ್ಲಿ ಅಡಿಕೆ, ಶುಂಠಿ, ಜೋಳ ಮತ್ತಿನ್ನಿತರ ಬೆಳೆಗಳನ್ನು ಬೆಳೀತಾ ಮಾದರಿ ರೈತರಾಗಿ ಇತ್ತೀಚಿನ ದಿನಗಳಲ್ಲಿ ಶುಂಠಿ ವ್ಯಾಪಾರದ ಜೊತೆಗೆ ಹೊಸ ಹೊಸ ತಳಿಗಳನ್ನು ಅವರ ಜಮೀನಲ್ಲಿ ಬೆಳೀತಾ ಇದ್ದಾರೆ. ಅವರು ಒಬ್ಬರು ಮಾದರಿ ರೈತರಾಗಿದ್ದಾರೆ. ಅವರು ಇದೇ ಥರ ಎಲ್ಲ ಕ್ಷೇತ್ರದಲ್ಲಿ ಯಶಸ್ಸು ಕಾಣಲಿ, ಕೃಷಿ ಕ್ಷೇತ್ರದಲ್ಲೂ ಸಹ ಹೆಚ್ಚಿನ ಲಾಭವನ್ನು ಗಳಿಸಿ ಸೊ ಅವರು ಹಣದ ಆರ್ಥಿಕವಾಗಿ ಸ್ವಾವಲಂಬಿ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ.